ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ, ಭಾರತ ಮಾತೆ, ಗೋಮಾತೆ ಹಾಗೂ ನಮಗೆ ಜನ್ಮ ಕೊಟ್ಟ ಮಹಾತಾಯಿಯನ್ನ ಬ್ರಹ್ಮರ್ಷಿ ದೈವರಾತ್ರನ ನೆನೆದು ಅವರೆಲ್ಲರ ಆಶೀರ್ವಾದವನ್ನ ಪಡಿತಾ ಇವತ್ತಿನ ಈ ತರಗತಿಯನ್ನ ಆರಂಭ ಮಾಡೋಣ. ಇವತ್ತು ಎಸ್ಪೆಷಲಿ ನಾವಿಲ್ಲಿ ನಿಮ್ಗೊಂದ್ ನಿಮ್ಗೂ ಒಂದಿಷ್ಟು ಕೆಲಸ ಕೊಡೋದಕ್ಕೆ ಬಂದಿರೋದು ಏನಂತಂದ್ರೆ, ಈಗ ಎಲ್ಲರೂ ಈಗ ಸಸ್ಯ ಸಂಜೀವನಿಗೆ ಯಾಕೆ ಬಂದಿದ್ದೀರಾ? ಆರೋಗ್ಯವನ್ನ ಅರಸಿ ಬಂದಿದ್ದೀರಾ. ಈಗ ಆರೋಗ್ಯವನ್ನ ಸರಿಪಡಿಸ್ಕೊಳ್ಳಿಕ್ಕೆ ಬಂದಿರೋದು ಅಲ್ವಾ? ಇರುವಂತ ಏನೇನೋ ಪ್ರಾಬ್ಲಮ್ಸ್ಗಳಿರತ್ತೆ, ಅದನ್ನ ಸರಿಪಡಿಸ್ಕೊಳ್ಳಿಕ್ಕೆ. ಈಗ ಆರೋಗ್ಯವನ್ನ ಸರಿಪಡಿಸ್ಕೊಳ್ಳಿಕ್ಕೆ ಏನಪ್ಪಾ ಹಾಗಿದ್ರೆ ಸ್ಟೆಪ್ ಬೈ ಸ್ಟೆಪ್ ಯಾರು ಇದಕ್ಕೆ ಗೈಡ್ಲೈನ್ಸ್ ಅಂತ ಇಲ್ಲ, ಒಂದು ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್ ಅಂತ ಇಲ್ಲ ಅಲ್ವಾ? ಹೇಗೆ ಮಾಡೋದು, ಯಾವ ರೀತಿ ಅದನ್ನ ಇನ್ನಷ್ಟು ಸರಳೀಕೃತವಾಗಿ ಅರ್ಥೈಸಿಕೊಳ್ಬಹುದು ಅನ್ನೋದನ್ನ ಇವತ್ತು ಒಂದು ಚಿಕ್ಕ ಆಕ್ಟಿವಿಟಿ ಮೂಲಕ ಕಲ್ತ್ಕೊಳ್ಳೋಣ. ಈಗ ಒಂದು ವಾರ್ಡ್ರೋಬ್ ಇದೆ ನಂದು, ಫುಲ್ ಮೆಸ್ಸಿ ಆಗ್ಬಿಟ್ಟಿದೆ, ಎಲ್ಲ ಬಟ್ಟೆಗಳು ಒಟ್ರಾಶಿ ತುಂಬಿಕೊಂಡಿದೆ ಅಂದಾಗ ನೀವು ಆ ವಾರ್ಡ್ರೋಬ್ ಅನ್ನ ಸರಿ ಮಾಡ್ಬೇಕು, ಮತ್ತೆ ಜೋಡಣೆ ಮಾಡ್ಬೇಕಂದ್ರೆ ಮೊದ್ಲೇನ್ ಮಾಡ್ಬೇಕು? ಹಾ, ಮೊದಲೇನ್ ಮಾಡ್ಬೇಕು? ಇರೋದನ್ನೆಲ್ಲ ತೆಗಿಬೇಕು. ಸರಿ, ತೆಗೆದ್ಮೇಲೆ ಏನ್ ಮಾಡ್ತೀರಾ? ಮಡ್ಸೋ ಮೊದ್ಲು ಯಾವ್ಯಾವ್ದು ಎಲ್ಲೆಲ್ಲಿದೆ ಅನ್ನೋದನ್ನ ನೋಡ್ತೀರಾ. ಹಾ, ಆರ್ಗನೈಸ್ ಮಾಡ್ಬೇಕು. ನೀವು ಆ ಕಪಾಟನ್ನ ಮತ್ತೆ ಜೋಡಿಸಿ ಚೆನ್ನಾಗಿ ಮಾಡ್ಬೇಕಂದಾಗ ಫಸ್ಟ್ ಮಾಡೋದೇನು, ಇರೋದ್ನೆಲ್ಲ ತೆಗೆದು ನಾವು ನೋಡ್ಬೇಕು. ಓಕೆ, ಏನೇನಿದೆ, ಎಷ್ಟು ಸೀರೆಗಳಿದಾವೆ, ಎಷ್ಟು ಬ್ಲೌಸ್ಗಳಿದಾವೆ, ಯಾವ್ಯಾವ ಟವೆಲ್ಸ್ ಇದಾವೆ, ಯಾವ್ಯಾವ್ದು ಬಳಸದೇ ಇರುವ ಬಟ್ಟೆ ಎಷ್ಟು ವರ್ಷದಿಂದ ನನ್ನ ಕಪಾಟಲ್ಲಿ ಹಂಗೆ ಬಿದ್ದಿದೆ, ಇದನ್ನೆಲ್ಲ ನಾವು ನೋಡ್ಬೇಕಾಗತ್ತೆ. ನೋಡಿ ಅಲ್ಲೇನ್ ಮಾಡ್ತೀವಿ, ಫೋಲ್ಡ್ ಮಾಡುವಾಗ ಒಟ್ರಾಶಿ ಫೋಲ್ಡಿಂಗ್ ಮಾಡಲ್ಲ, ಅಲ್ಲಿ ಆರ್ಗನೈಸ್ ಮಾಡಿ ಫೋಲ್ಡಿಂಗ್ ಮಾಡ್ತೀವಿ ಅಲ್ವಾ? ಹಾ, ಸೀರೆಗಳೆಲ್ಲ ಒಂದು ಕಡೆಯಲ್ಲಿ, ಆ ಟವೆಲ್ಸ್ಗಳೆಲ್ಲ ಒಂದು ಕಡೆಯಲ್ಲಿ, ಚೂಡಿದಾರಗಳೆಲ್ಲ ಒಂದು ಕಡೆಯಲ್ಲಿ, ಪಂಚೆಗಳೆಲ್ಲ ಹೀಗೆ ಅದನ್ನ ಆರ್ಗನೈಸ್ ಆಗಿ ಫೋಲ್ಡ್ ಮಾಡ್ತೀವಿ. ಆಮೇಲೆ ಲಾಸ್ಟ್ ಅಲ್ಲಿ ಮತ್ತೆ ಜೋಡಿಸಿಡ್ತೀವಿ. ಹಾಗೇನೆ ಇವತ್ತು ನಾವೊಂದ್ ಕೆಲಸ ಮಾಡೋಣ. ಏನಂತಂದ್ರೆ ನಿಮ್ಗೆಲ್ಲರಿಗೂ ಒಂದೊಂದು ಶೀಟ್ ಕೊಡ್ತೀನಿ. ಈ ಶೀಟ್ ಅಲ್ಲಿ ನಾವು ನಮ್ಮ ಹೆಲ್ತ್ ಅನ್ನ ಮತ್ತೆ ಆರ್ಗನೈಸ್ ಮಾಡೋಣ. ನಿಮಗೆ ಅರ್ಥ ಆಗತ್ತೆ ನಿಮ್ಮ ಹೆಲ್ತ್ ಅಲ್ಲಿ ಎಲ್ಲೆಲ್ಲಿ ಏನೇನು ಆಗಿದೆ, ಯಾವ್ಯಾವ್ದನ್ನ ರೀ ಆರ್ಗನೈಸ್ ಮಾಡ್ಬೋದು ಅಂತ. ಈಗ ಒಂದು ಕಪಾಟು ಬಟ್ಟೆ ತುಂಬಿ ತುಳುಕ್ತಾ ಇರುವಾಗ ಜಾಗನೇ ಇಲ್ಲ ಅಂತ ಒಂದ್ ಅನ್ಸತ್ತೆ, ಇನ್ನೊಂದು ನನ್ನ ಹತ್ರ ಬಟ್ಟೆನೇ ಇಲ್ಲ ಅನ್ಸ್ತಾ ಇರುತ್ತೆ. ಆ ಎರಡು ಫೀಲಿಂಗು ನೀವ್ ಅದನ್ನ ರೀ ಆರ್ಗನೈಸ್ ಮಾಡಿದ್ಮೇಲೆ ಏನಾಗತ್ತೆ, ಎಷ್ಟೊಂದ್ ಜಾಗ ಖಾಲಿ ಆಯ್ತು, ಎಷ್ಟೆಲ್ಲ ಜಾಗ ಇನ್ನೂ ನನ್ನ ಕಪಾಟಲ್ಲಿ ಇದೆ ಅನ್ನೋದು ನಿಮ್ಗೆ ಅರಿವಾಗತ್ತೆ ಒಂದು. ಎರಡನೇದಾಗಿ ಇಷ್ಟೆಲ್ಲಾ ಬಟ್ಟೆ ಇದೆಯಾ ನನ್ನ ಹತ್ರ ಅನ್ನೋದು ಅರಿವಾಗತ್ತೆ. ಹಾಗೇನೆ ಈ ಆರೋಗ್ಯವನ್ನ ನಾವು ಮತ್ತೆ ರೀಆರ್ಗನೈಸ್ ಮಾಡ್ಲಿಕ್ಕೆ ಪ್ರಯತ್ನ ಪಡುವಾಗ ನಿಮಗೇನ್ ಅರಿವಾಗತ್ತೆ? ಒಂದೇದು, ಓ ಎಷ್ಟೊಂದು ಆರೋಗ್ಯ ಇದೆಯಲ್ಲ, ಅನಾರೋಗ್ಯ ಇರಬಹುದು, ದೇಹದಲ್ಲಿ ನೋವುಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಡಯಾಗ್ನೋಸಿಸ್ ಇರ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಅದರ ಹೊರತಾಗಿ ಎಷ್ಟು ಆರೋಗ್ಯವೂ ಇದೆ ಅನ್ನೋದು ನಿಮಗೊಂದು ಅರ್ಥ ಆಗತ್ತೆ. ಎರಡನೇದಾಗಿ, ಯಾವ ಯಾವ ಭಾಗದಲ್ಲಿರುವ ಅನಾರೋಗ್ಯಕ್ಕೆ ನಾನು ಎಷ್ಟು ಒತ್ತು ಕೊಡ್ಬೇಕು, ಎಷ್ಟು ನನ್ನ ಗಮನವನ್ನ ಅದ್ರ ಹತ್ರ ನಾನು ಕೇಂದ್ರೀಕೃತ ಮಾಡಿ ಅದನ್ನ ಗುಣಪಡಿಸ್ಕೊಳ್ಬಹುದು ಅನ್ನೋದು ನಿಮ್ಗೆ ಅರ್ಥ ಆಗತ್ತೆ. ಓಕೆನಾ? ಸೊ ನಿಮ್ಗೆಲ್ಲ ಈ ಒಂದು ಚಟುವಟಿಕೆಯಲ್ಲಿ ಏನಂತಂದ್ರೆ, ಮುಖ್ಯವಾಗಿ ಈ ಪೇಪರ್ ನಿಮ್ಗೆಲ್ಲರಿಗೂ ಒಂದೊಂದು ಪೇಪರ್ ಕೊಡ್ತೀನಿ. ಈ ಪೇಪರ್ ಅಲ್ಲಿ ಮೇಲೆ ನಿಮ್ಮ ಹೆಸರು, ಹೆಸರೇನಂತ ಬರೆಯುವಂಥದ್ದು, ಆಮೇಲೆ ಒಂದೊಂದಾಗಿ ಅಂಗಗಳು. ಈಗ ಉದಾಹರಣೆಗೆ ಶುರು ಮಾಡೋದಾದ್ರೆ, ತಲೆಯಿಂದ ಶುರು ಮಾಡೋದಾದ್ರೆ ಫಸ್ಟ್ ಬರೋದೇ ಕೂದಲು, ಆಯ್ತಾ? ಸೊ ಕೂದಲು ಅಂತ ಇಲ್ಲಿ ಬರ್ದಿದ್ದೀನಿ ನಾನು. ಈ ಕೂದಲಲ್ಲಿ ಇಲ್ಲಿ ಎರಡು ಕಾಲಮ್ ಮಾಡ್ಕೊಳ್ಳಿ. ಎರಡು ಕಾಲಮ್ ಮಾಡ್ಕೊಂಡು ಒಂದ್ರಲ್ಲಿ ಏನೇನೋ ಸಮಸ್ಯೆಗಳಿದೆ, ಈಗ ಕೂದಲೇ ಇಲ್ಲದಿದ್ದವರು ಕೂದಲಿಲ್ಲ ಖಾಲಿಯಾಗಿದೆ ಅಂತ ಬರಿಬಹುದು, ಅಥವಾ ಕೂದಲು ತುಂಬಾ ಉದುರ್ತಾ ಇದೆ ಅಂತ ಬರಿಬಹುದು, ಅಥವಾ ಚಿಕ್ಕ ವಯಸ್ಸಲ್ಲಿ ಕೂದಲು ಬೆಳ್ಳಗಾಗ್ತಾ ಇದ್ರೆ ಕೂದಲು ಬೆಳ್ಳಗಾಗ್ತಿದೆ ಅಂತ ಬರಿಬಹುದು. ಸೊ ನಿಮಗೆ ಯಾವ್ಯಾವ್ದು ಇದ್ರಲ್ಲಿ ನನ್ನಲ್ಲಿ ಇದು ಸರಿ ಇಲ್ಲ ಅಂತ ನಿಮಗ ಅನ್ನಿಸ್ತಿರತ್ತೆ ಅದನ್ನೆಲ್ಲ ನೀವು ಬರಿಬಹುದು. ಡಯಾಗ್ನೋಸಿಸೇ ಬರಿಬೇಕಂತಿಲ್ಲ, ನಿಮಗೇನು ಸರಿ ಇಲ್ಲ ಅಥವಾ ನಿಮ್ಗೆ ಕೂದಲು ನನ್ ತುಂಬಾ ತೆಳ್ಳಗೆ ಅನ್ಸೋರು ತೆಳ್ಳಗೆ ಅಂತ ಬರಿಬಹುದು, ತುಂಬಾ ಡ್ರೈ ಅನಿಸ್ತವ್ರು ಡ್ರೈ ಹೇರ್ ಅಂತ ಬರಿಬಹುದು. ನಿಮಗೇನು ಅದ್ರಲ್ಲಿ ಇಷ್ಟವಾಗದಿರೋ ಪಾರ್ಟ್ ಇದೆ ಅದೆಲ್ಲ ಬರಿಬೇಕು. ಹಾಗೆ ಇನ್ನೊಂದು ಕಾಲಮ್ ಅಲ್ಲಿ ಏನಂತಂದ್ರೆ ಅದ್ರಲ್ಲಿ ಏನೇನ್ ಸರಿ ಇದೆ ಅಂತ ಬರಿಬೇಕು. ಅಟ್ಲೀಸ್ಟ್ ಈಗ ನಾಲ್ಕೇ ಕೂದ್ಲಿದ್ರು ನಾಲ್ಕು ಕೂದ್ಲಾದ್ರೂ ಇದೆ, ಬೆಳ್ಳಗಾದ್ರೂ ಸರಿ, ಆ ಬೆಳ್ಳಗಿರೋದಾದ್ರೂ ಕೂದ್ಲು ಇದೆ ತಲೆ ಮೇಲೆ. ಈ ತರ ಅಲ್ಲಿ ಒಂದು ಕಾಲಮ್ ಮಧ್ಯದಲ್ಲಿ ಹಾಕೊಂಡು ಏನ್ ಮಾಡ್ತೀರಾ, ಒಂದು ಕಡೆಯಲ್ಲಿ ಏನೇನು ಸಮಸ್ಯೆ, ಅದು ಡಾಕ್ಟರ್ ದೃಷ್ಟಿಯಲ್ಲೇ ಸಮಸ್ಯೆ ಆಗ್ಬೇಕಂತಿಲ್ಲ, ನಿಮ್ಮ ಲೆಕ್ಕದಲ್ಲಿ ಸಮಸ್ಯೆ ಅಂತ ನಿಮ್ಗೆ ಏನೇನ್ ಅನ್ಸುವಂಥದ್ದಿದೆ ಅದನ್ನ ಬರಿಬೇಕು. ಇನ್ನು ಅದು ಚಿಕ್ಕ ಚಿಕ್ಕದಾದ್ರೂ ಅಡ್ಡಿಲ್ಲ, ಸಿಲ್ಲಿ ಅಂತ ಅನ್ಸಿದ್ರು ಅಡ್ಡಿಲ್ಲ, ನೋಟ್ ಮಾಡಿ ಗಮನ ಕೊಟ್ಟು ಒಮ್ಮೆ ಬರಿಬೇಕು. ಹಾಗೆ ಇನ್ನೊಂದು ಕಡೆಯಲ್ಲಿ ಏನೇನ್ ಸರಿ ಇದೆ ಅಂತ ಅದ್ರಲ್ಲಿ ಅನ್ಸತ್ತೆ ಅದು ಬರಿಬೇಕು. ಇಲ್ಲ ಏನೂ ಸರಿ ಇಲ್ಲ ಅಂತ ಅನ್ಸಿದ್ರೆ ಪರವಾಗಿಲ್ಲ, ಖಾಲಿ ಬಿಡಿ ಆ ಭಾಗವನ್ನು, ಆಯ್ತಾ? ಹಾಗೆ ಕೂದಲಾದ್ಮೇಲೆ ನೆಕ್ಸ್ಟ್ ತಲೆ, ತಲೆ ಚರ್ಮ, ಹ್ಮ್ ಅಲ್ವಾ? ತಲೆ ಅಂದ್ರೆ ಓವರ್ ಆಲ್ ತಲೆಯಲ್ಲಿ ನಿಮ್ಗೆ ಏನೇನ್ ಅನಿಸ್ತಿದೆ, ಏನೇನ್ ಸಮಸ್ಯೆಗಳಿದೆ ಅಂತ ಅನ್ಸುತ್ತಿದೆ ಅದನ್ನ ಬರಿಬೇಕು. ಹಾಗೆ ಒಂದೊಂದು ಒಂದೊಂದು ಅಂಗಾಂಗವನ್ನ ಅಬ್ಸರ್ವ್ ಮಾಡ್ತಾ, ಇಲ್ಲಿ ನಾನ್ ಯಾಕೆ ಬರೀತಿರ್ಲಿಲ್ಲ, ನಾನೇ ಮೊದ್ಲು ಬರ್ಕೊಡ್ತಿಲ್ಲ ಅಂತಂದ್ರೆ ಕೆಲವೊಂದು ಅಂಗಾಂಗಕ್ಕೆ ನಿಮ್ಗೆ ಜಾಸ್ತಿ ಜಾಗ ಬೇಕಾಗ್ಬೋದು, ಕೆಲವೊಂದು ಅಂಗಾಂಗಕ್ಕೆ ಕಡಿಮೆ ಜಾಗ ಸಾಕಾಗ್ಬೋದು. ಹಾಗಾಗಿ ನೀವೇ ಬರಿಬೇಕು. ಇಲ್ಲಿಂದ ಕೂದ್ಲು, ತಲೆ, ಆಮೇಲೆ ಹಣೆ ಅಥವಾ ಮೂಗು, ಆ, ಕಣ್ಣು, ಹುಬ್ಬು, ಹೀಗೆ ಒಂದೊಂದು ಅಂಗಾಂಗಗಳು. ಯಾವ ಅಂಗಾಂಗದಲ್ಲಿ ಇಲ್ಲ, ಏನೂ ಇಲ್ಲ ಅಂದ್ರೆ ತೀರಾ ಹೇಳ್ಕೊಳ್ಳುವಂಥದ್ದು ಹೊಸ ಗಳಿಕೆಯೂ ಇಲ್ಲ, ತೀರಾ ಕಷ್ಟ ಅನ್ನುವಂಥ ರೋಗವೂ ಇಲ್ಲ ಅನ್ನೋ ಅಂಗಾಂಗ ನೀವು ಸ್ಕಿಪ್ ಮಾಡ್ಬೋದು, ತೊಂದ್ರೆ ಇಲ್ಲ. ಬಟ್ ಒಬ್ಸರ್ವ್ ಮಾಡ್ತಾ ಬನ್ನಿ. ಹೇಗೆ ಮದುವೆ ಮನೆಗೆ ಬಂದಾಗ ಪ್ರತಿ ನೆಂಟರನ್ನ ಮಾತಾಡಿಸ್ತೀರಾ ಅಲ್ವಾ? ಇಡೀ ಜೀವಮಾನದಲ್ಲಿ ಅವ್ರನ್ನ ನೋಡಿರೋದೇ ಇಲ್ಲ, ಆದ್ರೂ ಅವತ್ತು ಚೆನ್ನಾಗಿದ್ದೀರಾ, ಬಂದ್ರ, ಬನ್ನಿ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀರಾ ಅಲ್ವಾ? ಹಾಗೇನೆ ನಮ್ಮ ಈ ಅಂಗಾಂಗಗಳನ್ನು ನೀವು ದಿನಕ್ಕೊಮ್ಮೆ ಆದ್ರೂ ಮಾತಾಡಿಸ್ಬೇಕು. ಎಷ್ಟೊಂದು ಅಂಗಾಂಗ ನಮ್ಮ ದೇಹದಲ್ಲಿರೋದು ನಾವು ಇಡೀ ಜೀವಮಾನ ಮಾತಾಡ್ಸಿರೋದಿಲ್ಲ. ನಾವು ತುಂಬಾ ಬ್ಯುಸಿ, ನಮಗ್ ಪುರ್ಸೊತ್ತೇ ಇಲ್ಲ. ನನ್ನ ದೇಹದ ಯಾವ್ಯಾವ ಭಾಗ ಹೇಗಿದೆ, ಆರಾಮಿದೀಯಾ, ಎಲ್ಲಾ ಕುಶಲವೇ, ಎಲ್ಲಾ ಕ್ಷೇಮವೇ ಅಂತ ನಾವು ಕೇಳಿರೋದೇ ಇಲ್ಲ. ಇವತ್ ಕುತ್ಕೊಂಡು ನಿಮ್ಗೆ ಒಂದು ಚಟುವಟಿಕೆ ಏನು, ನಿಮ್ಮ ದೇಹದ ಎಲ್ಲಾ ಅಂಗಾಂಗಗಳು ತಲೆಯಿಂದ ಹಿಡಿದು ಕಾಲ್ ಬೆರಳುಗಳ ತನಕ ಆ ಅಂಗಾಂಗಗಳನ್ನ ಬರೀರಿ. ಅದ್ರಲ್ಲಿ ಏನೇನ್ ಸಮಸ್ಯೆ ಇದೆ ಅಂತ ನಿಮಗ್ ಅನಿಸ್ತಿದೆ, ಅಥವಾ ನಿಮಗೇನೋ ನಂದು ಇದು ಸಣ್ಣ ಆಗಿಲ್ಲ, ಅಥವಾ ಈ ಚರ್ಮ, ನನ್ ಚರ್ಮ ಬಣ್ಣ ಚೆನ್ನಾಗಿಲ್ಲ ನಿಮ್ಗೆ ಅನಿಸ್ತಿದ್ಯಾ, ಬರೀರಿ. ಅದು ರೋಗ ಅಲ್ಲದೆ ಇರ್ಬೋದು, ಬಟ್ ನಿಮಗೆ ಅದರ ಬಗ್ಗೆ ಸಮಾಧಾನ ಇಲ್ಲದೆ ಇರುವಂತದ್ದು ಏನೇನಿದೆ ಅದೆಲ್ಲ ಬರೀರಿ. ಗಂಟಲು, ನಂಗ್ ನನ್ ಧ್ವನಿನೇ ಇಷ್ಟ ಇಲ್ಲ ಅನ್ನಿಸ್ತಿದ್ಯಾ, ಬರೀರಿ, ಏನು ತೊಂದ್ರೆ ಇಲ್ಲ. ಅಂದ್ರೆ ದೊಡ್ಡ ರೋಗವೇ ಅಥವಾ ಡಾಕ್ಟರ್ ಡಯಾಗ್ನೋಸ್ ಮಾಡಿದ್ದಷ್ಟೇ ಬರಿಬೇಕಂತಿಲ್ಲ. ನಿಮಗೆ ನಿಮ್ಮ ದೇಹದ ಅಂಗಾಂಗಗಳ ಬಗ್ಗೆ ಏನೇನ್ ಅನ್ನಿಸ್ತಿದೆ ಅನ್ನೋದನ್ನ ಬರೀರಿ. ಇದಿಷ್ಟು ಮಾಡಿದ್ರೆ ನಮ್ಗೆ ಆರೋಗ್ಯವನ್ನ ಆರ್ಗನೈಸ್ ಮಾಡೋದು ಇನ್ನಷ್ಟು ಈಸಿ ಆಗತ್ತೆ. ಆಯ್ತಾ? ಮಾಡ್ಬೋದಾ? ಇದಿಷ್ಟು ಹೋಮ್ವರ್ಕ್. ನಿಮ್ಗೆಲ್ಲರಿಗೂ ಒಂದೊಂದು ಶೀಟ್ ಕೊಡ್ತೀನಿ. ಆ ಸಪ್ಲಿಮೆಂಟ್ಸ್ ಬೇಕಾದವರು ತಗೋಬಹುದು, ಆಫೀಸಲ್ಲಿ ಕೇಳಿಕೊಳ್ಳಿ. ಇದು ಸಾಕಾಗ್ಲಿಲ್ಲ ಅಂತ ಅನಿಸಿದ್ರೆ ಇನ್ನಷ್ಟು ಸುದೀರ್ಘವಾಗಿ ಬರೆಯೋದ್ ಬಾಕಿ ಇದ್ರೆ ತಗೊಳ್ಳಿ, ಬರೀರಿ. ಅದ್ರ ಬರ್ದು ಮುಂದಿನ ಭಾಗ ನಾಳೆ ಡಿಸ್ಕಷನ್ ಮಾಡೋಣ. ಸೊ ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಡ್ತೀನಿ ಇದೊಂದನ್ನ ಬರ್ದು ಮುಗಿಸ್ಲಿಕ್ಕೆ. ಆಗ್ಬೋದಾ? ಮಾಡ್ತೀರಾ? ಯಾಕಂದ್ರೆ ನಮ್ಮ ಆರೋಗ್ಯವನ್ನ ನಾವು ಆರ್ಗನೈಸ್ ಮಾಡ್ಕೊಳ್ಳುವಂಥದ್ದು, ಅನಾರೋಗ್ಯ ಎಷ್ಟಿದೆ ಅದನ್ನ ಸರಿಪಡಿಸೋದು ಎಷ್ಟು ಮುಖ್ಯನೋ ಹಾಗೆ ಯಾವ್ಯಾವ್ದು ಆರೋಗ್ಯವಾಗಿದೆ ಅಂತ ನಾವು ಗಮನಿಸೋದು ಅಷ್ಟೇ ಮುಖ್ಯ. ಅನಾರೋಗ್ಯವನ್ನ ನಾವು ಗಮನಿಸಿ ಗುಣಪಡಿಸುವತ್ತ ಪ್ರಯತ್ನ ಮಾಡ್ಬೇಕು, ಆರೋಗ್ಯವನ್ನ ಗಮನಿಸಿ ಅದನ್ನ ಹೆಚ್ಚಿಸಿಕೊಳ್ಳುವ, ಕಾಪಾಡಿಕೊಳ್ಳುವ ಪ್ರಯತ್ನವೂ ಆಗ್ಬೇಕು. ನನ್ನ ಗಂಟಲಿ ನೋವಿದ್ದಿರ್ಬೋದು, ಬಟ್ ದೇಹದ ಉಳಿದ ಭಾಗ ಚೆನ್ನಾಗಿದೆ, ಅದು ಹಾಳಾಗ್ದಿದ್ದಾಗ ನೋಡ್ಕೊಳ್ಳೋದು ಅಷ್ಟೇ ಮುಖ್ಯ. ಸೊ ಪ್ರತಿಯೊಂದು ಅಂಗಾಂಗವನ್ನ ಒಮ್ಮೆ ಮಾತನಾಡಿಸಿ. ಇವತ್ತಿನ ಒಂದು ಚಟುವಟಿಕೆ ಏನು, ನೀವು ಮತ್ತು ನಿಮ್ಮ ಅಂಗಾಂಗಗಳು, ತಲೆಯಿಂದ ಹಿಡಿದು ಕಾಲಿನ ತನಕ ಪ್ರತಿ ಅಂಗಾಂಗವನ್ನ ಮಾತನಾಡಿಸಿ ಅದರ ನೋಟನ್ನ ಬರೆದು ನನಗ್ ಕೊಡ್ಬೇಕು. ಹ್ಮ್ ನಾಳೆ ನಂಗೆ ಮಧ್ಯಾಹ್ನದೊಳಗಡೆ ಕೊಡಿ, ಆಯ್ತಾ? ನಾಳೆ ಸಂಜೆಯಲ್ಲಿ ಮುಂದುವರಿದ ಭಾಗವನ್ನ ಮಾತಾಡೋಣ, ಓಕೆನಾ? ಏನಾದ್ರೂ ಡೌಟ್ಸ್ ಇದೆಯಾ ಇದ್ರಲ್ಲಿ?
ಮೇಡಮ್, ನನಗೆ ಕಾಣೋದೇ ಇಲ್ಲ.
ಹಾ, ನೀವು ನಿಮ್ಮ ಮನೆಯವರ ಸಹಾಯದಿಂದ ಬರೀರಿ, ಅಥವಾ ಇನ್ಯಾರದಾದ್ರೂ ಸಹಾಯ ತಗೊಂಡು ಬರೆಸಿ, ಅದು ತೊಂದ್ರೆ ಇಲ್ಲ, ಆಯ್ತಾ? ನೀವೇ ಬರಿಬೇಕಂತೇನಿಲ್ಲ. ಹ್ಮ್ ಓಕೆ, ಸರಿ. ಹಾಗಿದ್ರೆ ಬನ್ನಿ, ಇಡೀ ಜಗತ್ತಿಗೆ ಒಳ್ಳೇದಾಗ್ಲಿ ಅಂತ ಕೇಳೋಣ. ನಮಸ್ಕಾರ ಮುದ್ರೆಗೆ ಬನ್ನಿ. ಕಣ್ಣುಗಳು ಮುಚ್ಚಿರ್ಲಿ, ಆಳವಾದಂತಹ ಉಸಿರಾಟ. ನನ್ನೊಟ್ಟಿಗೆ ಹೇಳಿ, ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ, ಮುಗುಳ್ನಗೆಯೊಂದಿಗೆ ಕಣ್ಗಳನ್ನ ಓಪನ್ ಮಾಡಿ ಭೂಮಾತೆ, ಭಾರತ ಮಾತೆ, ಗೋಮಾತೆ ಹಾಗೂ ನಮ್ಗೆ ಜನ್ಮ ಕೊಟ್ಟ ಮಹಾತಾಯಿಯನ್ನ, ಬ್ರಹ್ಮರ್ಷಿ ದೈವರಾತರನ್ನ ನೆನಪಿಸಿಕೊಳ್ತಾ ಅವರ ಆಶೀರ್ವಾದವನ್ನ ಪಡಿತಾ ಇವತ್ತಿನ ಈ ತರಗತಿಯನ್ನ ಮುಕ್ತಾಯ ಮಾಡೋಣ. Thank you so much for attending. Have a wonderful evening. ಶುಭ ಸಂಜೆ. ನಮಸ್ತೆ. ಸರಿನಾ? ಎಲ್ರಿಗೂ ಒಂದೊಂದು ಶೀಟನ್ನ ಕೊಟ್ಬಿಡ್ಲಾ? <laughs>